ನಂಜನಗೂಡು ಲೋಕಾಯುಕ್ತ ಎಸ್ಪಿ ಸುರೇಶ್ ಬಾಬು ಅಧ್ಯಕ್ಷತೆಯಲ್ಲಿಂದು ಸಾರ್ವಜನಿಕರ ಕುಂದುಕೊರತೆ ಸಭೆ ಹಾಗೂ ದೂರು ಸ್ವೀಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂಜನಗೂಡಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಮೊದಲಿಗೆ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ಸುದೀರ್ಘ ಚರ್ಚೆಯನ್ನು ನಡೆಸಲಾಯಿತು. ಸಾರ್ವಜನಿಕರು ಏನಾದರೂ ನಮಗೆ ದೂರು ನೀಡಿದರೆ ನಿಮಗೆ ಖಂಡಿತ ತೊಂದರೆಯಾಗುತ್ತದೆ, ಅದಕ್ಕೆ ಅವಕಾಶ ಮಾಡಿಕೊಡಬೇಡಿ ಎಂದು ಅಧಿಕಾರಿಗಳಿಗೆ ಸಾರ್ವಜನಿಕರ ಪರವಾಗಿ ಚಾಟಿ ಬೀಸಿದ್ರು. ಬಳಿಕ ಸಾರ್ವಜನಿಕರು ನೀಡಿದ ದೂರುಗಳನ್ನು ಸ್ವೀಕರಿಸಿ ಅವರ ಅಹವಾಲುಗಳನ್ನು ಆಲಿಸಿದ್ರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಶಿವಕುಮಾರ್ ಕಾಸನೂರು, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಜೇಶ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ನಾ ನಾಲ್ಕರಂದು ನಾವು ನಂಜನಗೂಡು ತಾಲೂಕಿನ ಆ, ದೂರು ಸಾರ್ವಜನಿಕ ದೂರು ಅಹವಾಲು ಅಹವಾಲು ಸ್ವೀಕಾರ ಸಮಾರಂಭ ಇಟ್ಕೊಂಡು ಇದರಲ್ಲಿ ಹಲವಾರು ದೂರುಗಳನ್ನ ಸ್ವೀಕರಿಸ್ತೀವಿ. ಎಸ್ಪೆಷಲಿ ಪಿ ಡಿ ಒಗಳು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್. ಸೊ ಇದರಲ್ಲಿ ಇವೆರಡು ವಿಭಾಗದಲ್ಲಿ ದೂರು ಜಾಸ್ತಿ ಇತ್ತು. ಅದನ್ನು ನಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಅವರಿಗೆ ಇದನ್ನು ಬೇಗ ಸಕಾಲ ಅಂದರೆ ವಿತಿನ್ ಟೈಮ್ ಲಿಮಿಟ್ಸಲ್ಲಿ ಅದಕ್ಕೆ ಪರಿಹಾರ ನೀಡಲಿಕ್ಕೆ ಹೇಳಿದೆ. ಹಾಗೂ ಕೆಲವೆಲ್ಲ ಇಂಪಾರ್ಟೆಂಟು ಈಗ ಎಸ್ಪೆಷಲಿ ನಮ್ಮ ನಂಜನಗೂಡು ದೇವಿರಮ್ಮನಹಳ್ಳಿ ಅದರ ಮೇಲೆ ಸ್ವಲ್ಪ ಹೆಚ್ಚು ದೂರುಗಳಿತ್ತು ಮತ್ತು ಪತ್ರಕರ್ತ ಮಿತ್ರರೆಲ್ಲ ಹೇಳಿದ್ದಾರೆ ಇದ್ರ ಬಗ್ಗೆ. ಸೊ ಇದ್ರ ಬಗ್ಗೆ ಇವತ್ತು ಅವರು ಕಮಿಷನರ್, ಮುನ್ಸಿಪಲ್ ಈ ಕಮಿಷನರ್ ಬಂದಿಲ್ಲದೆ ಇರೋದ್ರಿಂದ ಅವರ ರೆಪ್ರೆಸೆಂಟ್ ಮಾಡೋರು ನಾನು ಚೆಕ್ ಮಾಡಿ ಇದನ್ನು ಪರಿಹಾರ ಮಾಡಿಸ್ತೀವಿ ಸರ್ ಅಂತ ಹೇಳಿ ಹೇಳಿದ್ದಾರೆ. ಸೊ ಇದುವರೆಗೂ ನಾವು ಸುಮಾರು ಸಾಕಷ್ಟು ಸಾಕ್ಷ್ಯ ದೂರುಗಳನ್ನು ಕಲೆ ಹಾಕಿದ್ವಿ. ಇದರ ಮತ್ತು ಕೆಲವರಿಗೆ ಆ, ಸಾರ್ವಜನಿಕರಿಗೆ ಸೂಕ್ತವಾದ ತಿಳುವಳಿಕೆಯನ್ನು ನೀಡಿ ಅವರಿಗೆ ಫಾರ್ಮ್ ನಂಬರ್ ಒನ್ ಆ್ಯಂಡ್ two ಅಲ್ಲಿ ಯಾವುದನ್ನು ಲಾಡ್ಜ್ ಮಾಡಬೇಕು ಮತ್ತು ಅದನ್ನು ನಮ್ಮ ಆಫೀಸ್ ಕಚೇರಿ ಬರಲಿಕ್ಕೆ ಸಹ ತಿಳಿಸಿದ್ದೀವಿ. ಸೊ ಇವತ್ತಿನ ಕಾರ್ಯಕ್ರಮ ಎಷ್ಟಿದೆ, ಆ, ಇದು ಯಶಸ್ವಿಯಾಗಿದೆ ಕಾರ್ಯಕ್ರಮ. Thank you.
Okay sir, thank you sir.